ಕಳೆದ ಕೆಲವು ವರ್ಷಗಳಿಂದ ಕೃತಕ ಬುದ್ಧಿಮತ್ತೆ (AI) ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿರುವ ಯತಿಕಾರ್ಪ್ ಇದೀಗ ಸಾಮಾನ್ಯ ಜನರಿಗೂ (AI) ತಂತ್ರಜ್ಞಾನದ ಪ್ರಯೋಜನಗಳನ್ನು ತಲುಪಿಸುವ ಮಹತ್ವದ ಹೆಜ್ಜೆಯನ್ನಿಟ್ಟಿದೆ. ವಿದ್ಯಾರ್ಥಿಗಳು, ಶಿಕ್ಷಕರು, ಉದ್ಯಮಿಗಳು ಸೇರಿದಂತೆ 33 ವಿವಿಧ ಕ್ಷೇತ್ರಗಳಲ್ಲಿ (AI) ತಂತ್ರಜ್ಞಾನವನ್ನು ಪರಿಚಯಿಸುವ ಮೂಲಕ ತಂತ್ರಜ್ಞಾನದ ಸಾರ್ವತ್ರೀಕರಣಕ್ಕೆ ಸಂಸ್ಥೆಯು ಮಹತ್ವದ ಕೊಡುಗೆ ನೀಡುತ್ತಿದೆ ಎಂದು ಯತಿಕಾರ್ಪ್ India private limited CEO Yathish ಅವರು ತಿಳಿಸಿದರು.
2015ರಲ್ಲಿ ನಮ್ಮ ಸಂಸ್ಥೆ ಆರಂಭಗೊಂಡು ಕಂಪ್ಯೂಟರ್ ಕ್ಷೇತ್ರದಲ್ಲಿ ಒಂದಷ್ಟು ಸೇವೆಗಳನ್ನು ನೀಡ್ತಾ ಬಂದು, 2019ರಲ್ಲಿ ನಾವು ಕಾರ್ಪೊರೇಟ್ ಬಿಸ್ನೆಸ್ಗೆ ಎಂಟ್ರಿ ಕೊಟ್ಟಿದ್ದೇವೆ. ಸೊ ಈಗ ಲಾಸ್ಟ್ ಒಂದು ಕೆಲವು ವರ್ಷದಿಂದ ನಾವು ಒಂದು 3-4 ಇಯರ್ಸಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ವರ್ಕ್ ಮಾಡ್ತಾ ಇದ್ದೇವೆ. ಸೊ ಹೀಗೆ ನಾವು ನಮ್ಮ ಟೀಮ್ ಇದರ ಮೇಲೆ ವರ್ಕ್ ಮಾಡ್ತಾ ಇರುವಂತ ಲಾಸ್ಟ್ ಒಂದು 6-7 ಮಂತಿಂದ ನಮಗೆ ಒಬ್ಬರು ಮಾಧ್ಯಮ ಮಿತ್ರರು, ಅವರು ನಮಗೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ನೀವು ಒಂದಷ್ಟು ಹೊರಗಿನವರಿಗೂ ತಿಳಿಸ್ಬೇಕು, ಖಾಲಿ ಕೆಲವರ ಸ್ವತ್ತು ಮಾತ್ರ ಆಗಬಾರ್ದು ಅಂತ ನಮ್ಮ ಮೇಲೆ ಒಂಚೂರು ಒತ್ತಡ ತಂದರು. ಸೊ ಆ ಪರ್ಪಸ್ ಅನ್ನು ಇಟ್ಕೊಂಡು
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಉದ್ಯೋಗವನ್ನು ಪಡೆಯುವ ಅಭ್ಯರ್ಥಿಯು ಪದವೀಧರರಾಗಿರಬೇಕು. ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಸಂವಹನ ಕೌಶಲ್ಯವನ್ನು ಹೊಂದಿರಬೇಕು. ಪ್ರತಿ ತಾಲೂಕಿನಿಂದ ಕ್ರಮವಾಗಿ ನಾಲ್ವರನ್ನು ಹುದ್ದೆಗೆ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ ಹಾಗೂ ಒಟ್ಟು ರಾಜ್ಯದ 1020 ಮಂದಿಗೆ ಉದ್ಯೋಗಾವಕಾಶವನ್ನು ನೀಡಲಾಗುತ್ತದೆ ಎಂದರು.
ಅಂದ್ರೆ ಖಾಲಿ ಏನು ತಿಳಿದಿರುವವರು ಇರ್ಬೋದು ಅಥವಾ ಏನು IT ದಿಗ್ಗಜರು ಇರ್ಬೋದು ಅಥವಾ ಕೆಲವೊಂದು ಸಂಸ್ಥೆಗಳು ಮಾತ್ರ ಯೂಸ್ ಮಾಡುವಂತ ಈ AI use ಮಾಡಿಕೊಂಡು ಇನ್ನು ಕೆಲವರು ಏನು ಈಗ ನೀವಾಗಲೇ ಒಂದಷ್ಟು ಕೇಳಿರ್ಬೋದು, ಡೀಪ್ ಫೇಕ್ ಕಾಲ್ಸ್ ಅಥವಾ deep fake videos, deep seek ಅಥವಾ ಒಂದಷ್ಟು ಟೂಲ್ಸ್ ಇರ್ಬೋದು, ಅದನ್ನು ಯೂಸ್ ಮಾಡಿಕೊಂಡು ಡಿಜಿಟಲ್ ಅರೆಸ್ಟ್ ಅಂತ ಒಂದು ಮೋಸಗಳನ್ನು ಮಾಡುವಂಥದ್ದು ಇರ್ಬೋದು. ಸೊ ಇಂಥದ್ದೆಲ್ಲ ಆಗ್ಲಿಕ್ಕೆ ರೀಸನ್ ಏನು ಅಂತ ಹೇಳಿದ್ರೆ, ಅದರ ಬಗ್ಗೆ ಜನರಿಗೆ ಜಾಗೃತಿ ಇಲ್ಲದೆ ಇರುವಂಥದ್ದು ಅಥವಾ ಅದರ ಬಗ್ಗೆ ಜನರಿಗೆ ಅರಿವಿಲ್ಲದೆ ಇರುವಂಥದ್ದು. ಸೊ ಇದಕ್ಕೆಲ್ಲ ನಾವೊಂದು ಸೊಲ್ಯೂಷನ್ ಅಂತ ಹೇಳುವಾಗೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಾಗೃತಿಯನ್ನು ತರ್ತಾ ಇದ್ದೇವೆ. ಈ ಯೋಜನೆಯಿಂದಾಗಿ ನೇರವಾಗಿ ಏನು ಎಂಪ್ಲಾಯ್ ಆಗಿ ವರ್ಕ್ ಮಾಡ್ತಾರೆ and on behalf of company they will work on field.
ಈಗಾಗಲೇ ಹೇಳಿದಂತೆ AI ಬಗ್ಗೆ ಜಾಗೃತಿ, ಇದನ್ನು ನಾವು 32 ಕ್ಷೇತ್ರದಲ್ಲಿ ತರ್ತಾ ಇದ್ದೇವೆ. ಸ್ಟೂಡೆಂಟ್ಸ್ ಇರ್ಬೋದು, ಪೇರೆಂಟ್ಸ್ ಅಂದರೆ ಈಗ ಚಿಕ್ಕ ಮಕ್ಕಳು ಇರ್ತಾರೆ, 6ನೇ ತರಗತಿಯ ಕೆಳಗಿನ ಮಕ್ಕಳು, ಅವರಿಗೆ ಈ ಜಾಗೃತಿಯನ್ನು ಪೇರೆಂಟ್ಸ್ ಮೂಲಕ ಹೇಳಿಕೊಡ್ತಾ ಇದ್ದೇವೆ. ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರು ಇರ್ಬೋದು, ಹೆಲ್ತ್ ಕೇರ್ ಇರ್ಬೋದು, ಹೀಗೆ ವಿವಿಧ 32 ಕ್ಷೇತ್ರ, ಎಲ್ಲ ಕ್ಷೇತ್ರಗಳಲ್ಲಿ ಸಹ AI ಅನ್ನು ಹೇಗೆ ಬಳಸಬೇಕು ಅಂತ ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಈ ಟ್ರೈನಿಂಗ್ ಕೂಡ ಅವರ ಅವರ ಮನೆಯಲ್ಲೇ ಕೂತು ಕಲಿಬೋದು. 30 ದಿನಗಳ ಕಾಲ ನೀಡ್ತಾ ಇದ್ದೇವೆ. ಕೇವಲ 20 ನಿಮಿಷದಲ್ಲಿ ಅವರು ತಿಳ್ಕೊಳ್ಬೋದು, ದಿನಕ್ಕೆ 20 ನಿಮಿಷ. ಈಗೇನಂದರೆ ಒಂದು ಜನರಿಗೆ ಬೆಳಿಗ್ಗೆ ಫ್ರೀ ಇರ್ತದೆ, ಇನ್ನೊಬ್ಬರಿಗೆ ಸಂಜೆ ಫ್ರೀ ಇರ್ತದೆ. ಎನಿ ಟೈಮ್ ಅವರು ನೋಡ್ಕೊಳ್ಬೋದು. ಅದು ವಿಡಿಯೋ ಸೆಷನ್ಸ್ ಇರ್ತದೆ ಮತ್ತು ಅಸೆಸ್ಮೆಂಟ್ ಇರ್ತದೆ. ಅವ್ರು ಏನು ಕಲಿತಾರೆ ಇಮಿಡಿಯೇಟ್ ಅವರೊಂದು ಕ್ವಿಜ್, ಒಂದು ಅಸೈನ್ಮೆಂಟ್ ಅಟೆಂಡ್ ಮಾಡಿ, ಹೀಗೆ ಈ ಕ್ಲಾಸಸ್ ಇರ್ತದೆ. ಈಗ ವಿದ್ಯಾರ್ಥಿಗಳಿಗೆ ನಾವು ಏನು ಕ್ಲಾಸಸ್ ಕೊಡ್ತಾ ಇದ್ದೀವಲ್ಲ, ಅವರಿಗೆ 30 ದಿನ ಆದಮೇಲೆ ಅವರು ಎಕ್ಸಾಮ್ ಬರೀತಾರೆ. ಒಂದು ಎಕ್ಸಾಮಲ್ಲಿ ಯಾರು ಒಳ್ಳೆ ಸ್ಕೋರ್ ಮಾಡ್ತಾರೆ ಅವರಿಗೆ ಸ್ಕಾಲರ್ಶಿಪ್ ಕೂಡ ಕೊಡ್ತಾ ಇದ್ದೇವೆ. ಎಲ್ಲ ಮಕ್ಕಳಿಗೆ ಸಹ ಇದು ಹೆಲ್ಪ್ ಆಗಬೇಕು, AI ಅನ್ನು ಕಲಿಬೇಕು. ತುಂಬ ಜನ ಈಗಾಗಲೇ 1000 ಸ್ಟೂಡೆಂಟ್ಸ್, ಪೇರೆಂಟ್ಸ್ ಎಲ್ಲ ಆಲ್ರೆಡಿ ಟ್ರೈನ್ ಆಗ್ತಾ ಇದ್ದಾರೆ. ಸೊ ಇದನ್ನು ಇನ್ನೂ ಹೆಚ್ಚು ಜನರಿಗೆ ರೀಚ್ ಆಗಬೇಕು. ನಮ್ಮ ಒಂದು ಕಡೆ ಕೂತ್ಕೊಂಡು, ನಾವು ಒಂದೇ ಆಫೀಸಲ್ಲಿ ಕೂತ್ಕೊಂಡು ರೀಚ್ ಆಗಬೇಕು ಅಂತ ಹೇಳಿದರೆ ಆಗಲ್ಲ. ಸೊ ಇದಕ್ಕೆ ಪ್ರತಿನಿಧಿಗಳು ಬೇಕು. ಅದಕ್ಕೋಸ್ಕರ ನಾವು ಪ್ರತಿನಿಧಿಗಳನ್ನು ನೇಮಿಸಿಕೊಂಡು ಟ್ರೈನಿಂಗ್ ಕೊಡಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಚಿಕ್ಕಮಗಳೂರು ಡಿಸ್ಟ್ರಿಕ್ಟಲ್ಲಿ ನಾವು AIT ಕಾಲೇಜಲ್ಲಿ ಇಂಟರ್ವ್ಯೂ ಅನ್ನು ಕಂಡಕ್ಟ್ ಮಾಡಲಿಕ್ಕಿದ್ದೇವೆ. 15th February ಅಂದು ಇಂಟರ್ವ್ಯೂ ಅನ್ನು ಕಂಡಕ್ಟ್ ಮಾಡಲಿಕ್ಕಿದ್ದೇವೆ. ಫೋರ್ ಪ್ರಾಸೆಸ್ಸಲ್ಲಿ ಇಂಟರ್ವ್ಯೂ ಆಗ್ತದೆ. ಫಸ್ಟ್ ಬಂದು ಆಪ್ಟಿಟ್ಯೂಡ್ ಟೆಸ್ಟ್ ಇರ್ತದೆ. ಆದಮೇಲೆ ನಾವು ಗ್ರೂಪ್ ಡಿಸ್ಕಷನ್ ಮಾಡ್ತೇವೆ. ಆದಮೇಲೆ ಟೆಕ್ನಿಕಲ್ ರೌಂಡ್ ಇರ್ತದೆ. ಆದಮೇಲೆ HR round ಇರ್ತದೆ. ಸೊ ಈ ರೀತಿಯಲ್ಲಿ ಕ್ಯಾಂಡಿಡೇಟ್ಸ್ ಅನ್ನು ಸೆಲೆಕ್ಟ್ ಮಾಡ್ತೇವೆ. ಇನ್ನು ಅಪ್ಡೇಟ್ಸಿಗಾಗಿ ರಿಕ್ರೂಟ್ಮೆಂಟ್ ಇದು ನಮ್ಮ ರಿಕ್ರೂಟ್ಮೆಂಟ್ ಪೋರ್ಟಲ್ ಇರ್ತದೆ ಮತ್ತು ವಾಟ್ಸಪ್ ಚಾನಲಲ್ಲಿ ಎಲ್ಲ ಡಿಸ್ಟ್ರಿಕ್ಟಲ್ಲಿ ಯಾವಾಗ ಯಾವಾಗ ಇಂಟರ್ವ್ಯೂ ಇರ್ತದೆ ಅಂತ ಅದರಲ್ಲಿ ನಾವು ತಿಳಿಸ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಭೂಮಿಕಾ, ಕೃಪಾ ಉಪಸ್ಥಿತರಿದ್ದರು.